ಕರ್ನಾಟಕ ಫಿಲ್ಮ್ ಚೇಂಬರ್ ವಿರುದ್ಧ ಅಲ್ಲ, ಕನ್ನಡ ಚಿತ್ರರಂಗದ ವಿರುದ್ಧವೇ ಸಮರ ಸಾರಿದೆಯಾ ತಮಿಳು ಚಿತ್ರರಂಗ? ಅಂಥದ್ದೊಂದು ಸಿಗ್ನಲ್ ಕೊಡ್ತಿದೆ Tamil Nadu Film Active Producers Association. Karnataka Film ಚೇಂಬರಿಗೆ ತಮಿಳುನಾಡು ಕಾರ್ಯನಿರತ ನಿರ್ಮಾಪಕರ ಒಕ್ಕೂಟ ಬರೆದ ಆ ಪತ್ರವನ್ನು ಓದ್ತಾ ಇದ್ದರೆ ಈ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಯಾಕಂದರೆ ಈ ಪತ್ರದಲ್ಲಿ ಕನ್ನಡದ ಶಿವರಾಜ್ ಕುಮಾರ್, ಉಪೇಂದ್ರ, ಸುದೀಪ್, ದುನಿಯಾ ವಿಜಯ್, ಕಿಶೋರ್ ಮತ್ತು ಅಚ್ಯುತ್ ಕುಮಾರ್ ಅವರ ಹೆಸರನ್ನು ಉಲ್ಲೇಖಿಸಿದೆ. ಅಪ್ಪಿ ತಪ್ಪಿಯೂ ಕ್ಷಮೆ ಅನ್ನೋ ಪದ ಇಲ್ಲ. ಕಮಲ್ ಹಾಸನ್ ತಪ್ಪು ಹೇಳಿಕೆ ನೀಡಿದ್ದಾರೆ ಅನ್ನೋ ವಿಷಯವೇ ಇಲ್ಲ. ಥಗ್ ಲೈಫ್ ಚಿತ್ರದ ಬಿಡುಗಡೆಗೆ ಫಿಲ್ಮ್ ಚೇಂಬರ್ ಅಡ್ಡಿಯಾಗಿದೆ. ಇದನ್ನು ಈಗ ಬಗೆಹರಿಸಿಕೊಳ್ಳದೆ ಇದ್ದರೆ ಮುಂದಾಗುವ ಅನಾಹುತಕ್ಕೆ ನೀವೇ ಹೊಣೆ ಎನ್ನುವ ಅರ್ಥ ಬರುವಂತಿದೆ ಈ ಪತ್ರ. ಕಮಲ್ ಹಾಸನ್ ಅವರು ಕನ್ನಡದಲ್ಲಿ ಪುಷ್ಪಕ ವಿಮಾನ, ಕೋಕಿಲ ಮೊದಲಾದ ಸಿನಿಮಾಗಳನ್ನು ಮಾಡಿದ್ದಾರೆ ಅನ್ನುತ್ತಲೇ ಪತ್ರದಲ್ಲಿ ಕಮಲ್ ಹಾಸನ್ ಹೇಳಿಕೆಯಿಂದ ಕನ್ನಡದ ಘನತೆ ಕಡಿಮೆಯಾಗೋದಿಲ್ಲ ಎನ್ನುತ್ತಾರೇನೇ ಹೊರತು ಕ್ಷಮೆ ಅನ್ನೋ ಪದನ ಅಪ್ಪಿ ತಪ್ಪಿನೂ ಬಳಸೋದಿಲ್ಲ. ಇಲ್ಲಿ ಬೆದರಿಕೆಯ ಮಾತು ಎಲ್ಲಿದೆ ಅನ್ನೋ ಪ್ರಶ್ನೆಗೆ ಅದೇ ಪತ್ರದಲ್ಲಿ ಉತ್ತರ ಇದೆ. ತಮಿಳು ಮತ್ತು ಕನ್ನಡ ಚಿತ್ರರಂಗಗಳು ಒಂದಕ್ಕೊಂದು ಜೊತೆಯಾಗಿ ಕೆಲಸ ಮಾಡ್ತಿವೆ. ಈ ಬಾಂಧವ್ಯ ಹೀಗೇನೇ ಮುಂದುವರಿಯಬೇಕು. ಥಗ್ ಲೈಫ್ ಚಿತ್ರದ ಬಿಡುಗಡೆಗೆ ಅವಕಾಶ ಕೊಡಿ ಎನ್ನುವ ಸಾಲುಗಳಿವೆ. ಒಟ್ಟಾರೆ ಅರ್ಥ ಸಿಂಪಲ್. ನೀವು ಥಗ್ ಲೈಫ್ ಚಿತ್ರದ ಬಿಡುಗಡೆಗೆ ಅವಕಾಶ ಕೊಡದೇ ಇದ್ದರೆ ತಮಿಳು ಚಿತ್ರರಂಗವೂ ಅಸಹಕಾರ ಮುಂದುವರಿಸುತ್ತೆ ಅನ್ನುವ ಅರ್ಥ ಆ ಪತ್ರದಲ್ಲಿದೆ. ಹಾಗಾದರೆ ಕನ್ನಡ ಚಿತ್ರಗಳನ್ನು ತಮಿಳುನಾಡಿನಲ್ಲಿ ಬಿಡುಗಡೆ ಮಾಡೋದಕ್ಕೆ ಅಡ್ಡಿಯಾಗುತ್ತಾ? ಹಾಗಂದ್ರೆ ನೋ ಪ್ರಾಬ್ಲಮ್. ತಮಿಳುನಾಡಿನಲ್ಲಿ ಕನ್ನಡ ಚಿತ್ರಗಳಿಗೆ ತಮಿಳು ಚಿತ್ರರಂಗ ಇವತ್ತಿಗೂ ಮಾರುಕಟ್ಟೆಯನ್ನು ಓಪನ್ ಮಾಡಿಲ್ಲ. ಕಳೆದ ವರ್ಷ ಸುದೀಪ್ ಅಭಿನಯದ ಕೋಟಿಗೊಬ್ಬ ಟೂ ಸೇರಿದಂತೆ ಕನ್ನಡದ ಬಹುತೇಕ ನಟರ ಚಿತ್ರಗಳಿಗೆ ಥಿಯೇಟರ್ ಸಿಕ್ಕೋದಿಲ್ಲ. ಸ್ವಲ್ಪ ಥಿಯೇಟರ್ ಸಿಕ್ಕಿದ್ರೆ ಅದು ಕನ್ನಡದ ಕೆ ಜಿ ಎಫ್, ಕಾಂತಾರ ಚಿತ್ರಗಳಿಗೆ ಮಾತ್ರ. ಅದು ತಮಿಳು ವರ್ಷನಿನಲ್ಲಿ ಬಿಡುಗಡೆಯಾದಾಗ ಮಾತ್ರ. ಹಾಗಾದರೆ ಅಸಹಕಾರ ಹೇಗಿರುತ್ತೆ? ಹೇಗಿರುತ್ತೆ ಅಂದರೆ ಅದು ಡಬ್ಬಿಂಗ್, ಶೂಟಿಂಗ್ ಮೊದಲಾದವುಗಳಲ್ಲಿ. ಆದರೆ ಇಲ್ಲೂ ಕನ್ನಡ ಚಿತ್ರರಂಗ ತಮಿಳುನಾಡಿನ ಮೇಲೆ ಡಿಪೆಂಡ್ ಆಗಿಲ್ಲ. ಇತ್ತೀಚೆಗೆ dubbing studio, graphics, re recording ಮೊದಲಾದ ಟೆಕ್ನಾಲಜಿ ಬೆಂಗಳೂರಿನಲ್ಲೇ ಇದ್ದಾವೆ, ಹೈದರಾಬಾದ್ನಲ್ಲೂ ಇದ್ದಾವೆ. ಆ್ಯಕ್ಚುಲಿ ಈಗ ಹೈದರಾಬಾದ್ ಸಿನಿಮಾ ಮೇಕಿಂಗ್ ಸೆಂಟರ್ ಆಗಿದೆ. ಇನ್ನು ಸಿಂಗರ್, ಆ್ಯಕ್ಟರ್ ಇತ್ಯಾದಿ ವಿಚಾರಕ್ಕೆ ಬಂದರೆ ಕನ್ನಡಕ್ಕೆ ಬೇರೆ ಆಪ್ಷನ್ಸ್ ಇದ್ದಾವೆ. ಆ್ಯಕ್ಟರ್ ವಿಷಯದಲ್ಲಿ ಕೆಲವೇ ಕೆಲವು ಕಲಾವಿದರಿಗೆ ಸಮಸ್ಯೆ ಆಗಬಹುದೇನೋ.
ಕನ್ನಡ ವರ್ಸಸ್ ತಮಿಳು ಎನ್ನುವಾಗ ಆಯ್ಕೆ ಮಾಡಿಕೊಳ್ಳೋದು ಆ ಕಲಾವಿದರಿಗೆ ಬಿಟ್ಟಿದ್ದು. ಹಾಗಾದರೆ ಸಮಸ್ಯೆ ಆಗೋದು ಯಾರಿಗೆ? ಯಾರಿಗೆ ಅಂದರೆ ಕರ್ನಾಟಕ ಫಿಲ್ಮ್ ಚೇಂಬರಿಗೆ ಆಗಬಹುದು. ಫಿಲ್ಮ್ ಚೇಂಬರ್ ದಕ್ಷಿಣ ಭಾರತ ಚಲನಚಿತ್ರ ಮಂಡಳಿ ಒಕ್ಕೂಟದಲ್ಲಿದೆ. ಅದನ್ನು ಫಿಲ್ಮ್ ಚೇಂಬರ್ ಫೇಸ್ ಮಾಡಿಕೊಳ್ಳುತ್ತೆ. ನಷ್ಟ ಆಗೋದು ಹೆಚ್ಚಾಗಿ ತಮಿಳು ಚಿತ್ರರಂಗಕ್ಕೆ. ಅವರೇನಾದರೂ ಅಸಹಕಾರ ಕಂಟಿನ್ಯೂ ಮಾಡಿ ತಮಿಳು ಚಿತ್ರಗಳನ್ನೇ ಕರ್ನಾಟಕದಲ್ಲಿ ರಿಲೀಸ್ ಮಾಡಲ್ಲ ಅಂದ್ಬಿಟ್ರೆ ಅದು ಕನ್ನಡ ಚಿತ್ರರಂಗಕ್ಕೆ ಲಾಭ ಆಗಬಹುದು, ಅವರಿಗೆ ನಷ್ಟ ಆಗಬಹುದು. ಯಾಕಂದರೆ ತಮಿಳು ಚಿತ್ರದ ದೊಡ್ಡ ದೊಡ್ಡ ನಟರ ದುಬಾರಿ ಸಂಭಾವನೆಯ ಮೂಲವೇ ಕರ್ನಾಟಕ. ಕರ್ನಾಟಕದಲ್ಲಿ ಮಾತ್ರ ಮನಸ್ಸಿಗೆ ಬಂದಂತೆ ಟಿಕೆಟ್ ರೇಟ್ ಫಿಕ್ಸ್ ಮಾಡೋಕ್ಕೆ ಸಾಧ್ಯ ಇದೆ. ಯಾಕಂದರೆ ಬಜೆಟ್ಟಿನಲ್ಲಿ ಘೋಷಣೆ ಮಾಡಿದ್ದ ಇನ್ನೂರು ರೂಪಾಯಿ ಟಿಕೆಟ್ ಲಿಮಿಟ್ ಇನ್ನೂ ಘೋಷಣೆ ಅಷ್ಟೇ, ಜಾರಿಗೆ ಬಂದಿಲ್ಲ. ಹೀಗಿರುವಾಗ ಚಿನ್ನದ ಮೊಟ್ಟೆ ಇಡೋ ಕರ್ನಾಟಕವನ್ನು ತಮಿಳು ಚಿತ್ರರಂಗ ದೂರ ಇಡುತ್ತಾ? ದೂರ ಇಟ್ಟರೆ ಇಡ್ಲಿ ಬಿಡ್ರಿ ಅಂತಿದ್ದಾರೆ ಕನ್ನಡಿಗರು. ಇದರ ಮಧ್ಯೆ ಥಗ್ ಲೈಫ್ ಸಿನಿಮಾ ಬಗ್ಗೆ ಅದ್ಭುತ, ಪರಮಾದ್ಭುತ ಅನ್ನೋ ರಿವ್ಯೂ ಬರ್ತಾ ಇದೆ. ಥಗ್ ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ಸದ್ಯಕ್ಕೆ ರಿಲೀಸ್ ಆಗಿಲ್ಲ. ಥಗ್ ಲೈಫ್ ನೋಡಿದ ತಮಿಳು ಪ್ರೇಕ್ಷಕರು ಕನ್ನಡದ ಜನ ಪುಣ್ಯ ಮಾಡಿದ್ರು ಕಣ್ರೀ ಅಂತಿದ್ದಾರೆ. ಈಗ ಕರ್ನಾಟಕ ಫಿಲ್ಮ್ ಚೇಂಬರ್ ತಮಿಳು ಚಿತ್ರರಂಗದವರಿಗೆ ಯಾವ ಉತ್ತರ ಕೊಡುತ್ತೆ ಅನ್ನೋದು ಸದ್ಯದ ಸಸ್ಪೆನ್ಸ್.